ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನಮಸ್ಕಾರ. ಎಸ್, ನಾನು ನಿಮ್ಮ ಬಿಂದು. ನಾನು ಬೆಂಗಳೂರಲ್ಲಿ ಇರುವೆ. ಬೆಂಗಳೂರಿನ ಪಿ ಜಿಯಲ್ಲಿ ಬೆಂಗಳೂರಿನಲ್ಲೇ ವರ್ಕ್ ಮಾಡ್ತಾ ಇರುವೆ. ಆದರೆ ಕಳೆದ ಒಂದು ವಾರದಿಂದ ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಮಳೆ. ಪಿ ಜಿಯಲ್ಲಿ ಬೇರೆ ಊಟ ಖಾಲಿ ಆಗಿತ್ತು. ಆದ್ದರಿಂದ ನಾನು ಊಟ ತರೋಣ ಅಂತ ಪಿ ಜಿಯಿಂದ ಹೊರಗಡೆ ಬಂದರೆ ಗಂಟೆ ಹತ್ತಾದರೂ ಸಹ ಮಳೆ ಬರ್ತಾನೆ ಇದೆ. ಹಶು ಮಾತ್ರ ತುಂಬ ಆಗಿದೆ. ಹಾಗೆ ಪಕ್ಕದ ರೋಡ್ ಹುಡುಕ್ತಾ ಬಂದೆ. ಇಲ್ಲಿ ಚಳಿ ಸಿಕ್ಕಾಪಟ್ಟೆ ಇದೆ, ಮಳೆನೂ ಬರ್ತಾ ಇದೆ ಜಿಟಿ ಜಿಟಿಯಾಗಿ. ಫಿಶ್ ನೋಡಿದೆ, ಫಿಶ್ ಅಂಗಡಿಗೆ ಬಂದೆ. ನೀವು ನೋಡ್ತಾ ಇರ್ಬೋದು ಫಿಶು ಎಷ್ಟು ಸಖತ್ತಾಗಿದೆ ಅಲ್ವಾ. ಫಿಶ್ ಫ್ರೈ ಮಾಡ್ತಾ ಇದ್ದಾರೆ, ತಿನ್ನಬೇಕಪ್ಪ ಅನ್ನಿಸ್ತು. ಘಮ ಘಮ ಅಂತ ರೋಡಲ್ಲೇ ಸ್ಮೆಲ್ ಬರ್ತಾಯಿತ್ತು, ಅದಕ್ಕೆ ಬಂದೆ. ರೇಟ್ ಏನು ಜಾಸ್ತಿ ಇಲ್ಲ, ಕಮ್ಮಿ. ಒಂದು slides fifty rupees, seventy rupees, ಹಾಗೆ ಫುಲ್ ಫಿಶ್ ಹಂಡ್ರೆಡ್. ಹಾಗೆ ಕಬಾಬು ಸಿಗುತ್ತೆ ಇಲ್ಲಿ, ಕಬಾಬ್ ಫಿಶ್ ಸಿಗುತ್ತೆ. ಹಾಗೆ ಫಿಶ್ ತಲೆ ಒಟ್ಟಿನಲ್ಲಿ ಎಲ್ಲ ಫ್ರೈ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇವರು ಈ ಒಂದು ಫ್ರೈ ಮಾಡ್ತಾರೆ. ಒಲೆ ಅಂದರೆ ಹಳ್ಳಿ ಕಡೆ ಒಲೆ ಇರುತ್ತಲ್ಲ, ಆ ಥರನೇ ಮಾಡ್ತಾರೆ. ಒಲೆ ಇದೆ, ಒಲೆ ಮೇಲೆ ಈ ಒಂದು ಟೇಬಲ್ ಹಾಕಿ, ಈ ಟೇಬಲ್ ಮೇಲೆ ಹಂಚು, ಇದು ಒಲೆ ಅಲ್ಲ ಹಂಚು, ಇದು ಟೇಬಲ್ ಅಲ್ಲ, ಹಂಚು ಮೇಲೆ ಎಣ್ಣೆ ಹಾಕಿ ಆ ಒಂದು ಫಿಶ್ಶಿಗೆಲ್ಲ ಖಾರ ಎಲ್ಲ ಇದು ಫ್ರೈ ಥರ ಎಲ್ಲ ಮಾಡಿಕೊಂಡು ಎಲ್ಲ ಜೋಡಿಸಿ ಫ್ರೈ ಮಾಡ್ತಾ ಇದ್ದಾರೆ. ಅಕ್ಕಪಕ್ಕದ ಏರಿಯಾಗಳಿಗೆಲ್ಲ ಈ ಫಿಶ್ ಅಂಗಡಿ ತುಂಬ ಫೇಮಸ್ಸು. ನಾನು ಮಾತ್ರ ಏನು ಆರ್ಡ್ರ್ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡೆ. ತುಂಬ ಪರಿಚಯ ಇರೋರು. ನಾನು ಸಹ ಇಲ್ಲಿ ಅಂಗಡಿಯಲ್ಲಿ ಐವತ್ತು ಸಲ ತಿಂದಿದ್ದೀನಿ ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಏನೋ ಯೋಚನೆ ಮಾ ಏನು ಆರ್ಡ್ರ್ ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಓಕೆ, ಸ್ಲೈಡ್ಸ್, ಓಕೆ ಒಂದು ಸ್ಲೈಡ್ಸ್ ಹೇಳೋಣ. ನೋಡಿ, ಒಂದು ಸ್ಲೈಡ್ಸ್ ಇದೆ, ರೆಡಿ ಮಾಡಿಕೊಡ್ತಾ ಇದ್ದಾರೆ, ಎಲ್ಲ ಫ್ರೈ ಮಾಡ್ತಾ ಇದ್ದಾರೆ. ಎಣ್ಣೆ ಹಾಕ್ತಿದ್ದಾರೆ, ಖಾರ ಪುಡಿ ಮತ್ತೇನೋ ಮಸಾಲೆ ಐಟಮು ಎಲ್ಲ ಅದಕ್ಕೊಂಥರ ಡ್ರೈ ಮಾಡಿಕೊಂಡು ಫಿಶ್ ಅಂತೂ ಸಖತ್ತಾಗಿ ರೆಡಿ ಮಾಡಿಕೊಡ್ತಾರೆ. ನಾನು ಫಿಶ್ ತಿಂದರೆ ಪ್ರತಿ ಸಲ ಇಲ್ಲೇ ತಿನ್ನೋದು. ಓನ್ಲಿ ಸ್ಲೈಡ್ಸ್ ಫಿಫ್ಟಿ ರುಪೀಸ್, ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಮಾಡ್ತೀವಲ್ಲ ಅದೇ ಥರನೇ ಹೇಳ್ತೈತೆ ಅಂತಲೂ ಹೇಳ್ಬೋದು. ಇನ್ನು ಈ ಒಂದು ಬೆಂಗಳೂರಲ್ಲಿ ಇವು ಆ ಥರ ಅಂಗಡಿಗಳು ತುಂಬ ಇದೆ, ಏರಿಯಾ ಒಂದೊಂದು ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಇವ್ರದ್ದು ಮೋಸ್ಟ್ಲಿ ಬೇರೆ ರಾಜ್ಯದವ್ರು ಅನಿಸುತ್ತೆ ಬಂದು ಮಾಡ್ತಾ ಇದ್ದಾರೆ, ತುಂಬ ದಿನದಿಂದ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗೈತೆ. ಅದನ್ನ ನೋಡಿ ಮಳೆ ಬಿಟ್ಟಿಲ್ಲ, ಇನ್ನು ಛತ್ರಿ ಇಟ್ಕೊಂಡೆ ಎಲ್ಲರೂ ಓಡಾಡ್ತಿದ್ದಾರೆ. ನಾನು ಸಹ ಛತ್ರಿ ಇಟ್ಕೊಂಡೇ ಬಂದೆ. ಗಂಟೆ ಹತ್ತಾಗಿದೆ ಆಲ್ರೆಡಿ, ತುಂಬ ಹಶುವಾಗ್ತಾಯಿದೆ. ಅದಕ್ಕೆ ಫಿಶ್ಶು ಆರ್ಡ್ರ್ ಮಾಡಿದ್ದೀನಿ, ಅವರೆಲ್ಲ ಸಹ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಇದ್ರ ಜೊತೆ ಈರುಳ್ಳಿ ಮತ್ತು ಏನದು ಈರುಳ್ಳಿ ಕೊಡ್ತಾರೆ, ಚಟ್ನಿ ಕೊಡ್ತಾರೆ, ಹಾಗೆ ಲೆಮನ್ ಕೊಡ್ತಾರೆ. ಸಿಕ್ಕಾಪಟ್ಟೆ ತಿಂದಿದ್ದೀನಲ್ಲ, ಸ್ವಲ್ಪ ಗೊತ್ತು. ಚೆನ್ನಾಗೇ ಮಾಡಿಕೊಡ್ತಾರೆ, ಟೇಸ್ಟಿ ತುಂಬ ಚೆನ್ನಾಗೇ ಇರುತ್ತೆ. ಇದು ಓನ್ಲಿ ಫಿಶ್ ತಿಂದೇ ಮಲ್ಗೋಕ್ಕಾಗಲ್ವಲ್ಲ, ಇದ್ರ ಜೊತೆ ರೈಸ್, ಮುದ್ದೆ, ಚಪಾತಿ ಏನು ತಿನ್ನೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಂದರೆ ಅದು ಬೇಕು ಅಂದರೆ ಇನ್ನೊಂದು ಪಕ್ಕದ ರೋಡಿಗೆ ಹೋಗಬೇಕು. ಏನಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹೋಗೋಣ, ಇವರಿಗೆ ಹೇಳ್ತೀನಿ, ಸ ಮೇಡಮ್ ಪಾರ್ಸಲ್ ಮಾಡಿ ಇಟ್ಟಿರಿ, ನೆಕ್ಸ್ಟ್ ಒಂದು ಫೈವ್ ಮಿನಿಟ್ಸ್ ಬಂದು ತೆಗ್ದಿಟ್ಟು ಹೋಗ್ತೀನಿ ಅಂತ. ಎಸ್, ಏನು ತೊಗೊಳ್ಳೋಣ? ಎಗ್ ರೈಸ್ ತೊಗೊಳ್ಳೋಣ, ಸಂಡೇ ಅಲ್ವಾ, ಎಗ್ ರೈಸು ಕಬಾಬು ಚೆನ್ನಾಗಿರುತ್ತೆ ಅಂತ ಬಂದಿದ್ದೀನಿ. ಮೇಡಮ್ಗೆ ಎಗ್ ರೈಸ್ ಹೇಳ್ತೀನಿ, ಫುಲ್ಲು ನಾಚ್ಕೊತಿದ್ದಾರೆ, ಸ್ಮೈಲ್ ಮಾಡ್ತಾ ಇದ್ದಾರೆ. ನಾ egg rice half egg rice half kebab ಹಾಗೆ ಫಿಶ್ ಚೆನ್ನಾಗಿರುತ್ತೆ. ತುಂಬ ಚಳಿ ಇದೆ, ತುಂಬ ಮಳೆ ಬಂದ್ಬಿಟ್ಟಿದೆ ಬೆಂಗಳೂರಲ್ಲಂತೂ. ಹಳ್ಳಿ ಕಡೆ ಥರ ಅಲ್ಲ, ನಮ್ಮ ಹಳ್ಳಿಯಲ್ಲಿ ಕಮ್ಮಿ ಮಳೆ, ಆದರೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಫ್ರೈ ಮಾಡಿಕೊಡ್ತಾ ಇದ್ದಾರೆ. ತುಂಬ ಫೇಮಸ್ಸು ಈ ಅಕ್ಕಪಕ್ಕ ಏರಿಯಾಗೆಲ್ಲ. ಮೂವತ್ತು ರೂಪಾಯಿ ಅಷ್ಟೇ ಅಂತಲೂ ಹೇಳ್ಬೋದು. ಈ ಎಗ್ ರೈಸು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಮಾಡ್ತಾರೆ. ಹಾಗೆ ಕಬಾಬು ಸಹ ಕೊಡ್ತಾರೆ. ಅವರೆಲ್ಲ ಫುಲ್ ನಾಚ್ಕೊತಾ ಇದ್ದಾರೆ. ಅವರೇ ಹೇಳಿದ್ದು, ಪರ್ಮಿಷನ್ ಕೇಳಿದೆ, ಓಕೆ ಅಂದರು. ತುಂಬ ದಿನದಿಂದ ತಿಂತಾ ಇರ್ತೀನಿ ಈ ಒಂದು ಫಿಶ್ ಅಂಗಡಿ ಆಗಿರ್ಬೋದು, ಎಗ್ ರೈಸ್ ಕಬಾಬ್ ಅಂಗಡಿ ಅಂತಲೇ ಹೇಳ್ಬೋದು. ನನಗೆ ಮಾತ್ರ ತುಂಬ ಸ್ಪೆಷಲಾಗಿ ರೆಡಿ ಮಾಡಿಕೊಡ್ತಾರೆ. ನೀವು ನೋಡ್ತಾ ಇರ್ಬೋದು, ನಿಮಗೂ ಸಹ ಮಾಡಿಕೊಡ್ತಾರೆ. ಎಲ್ಲ ಸಾಸು, ಹಾಗೆ ಖಾರ ಪುಡಿ, ಕ್ಯಾರೆಟು, ಅದೇನದು ಕ್ಯಾಫಿಸ್, ಏನೇನೋ ಇದೆ ತರಕಾರಿ. ನನಗೆ ಅಷ್ಟೊಂದು ಅಡುಗೆ ಮಾಡೋಕ್ಕೆ ಬರಲ್ಲ, ಮಾಡಿಟ್ಟಿರೋದನ್ನ ತಿಂತೀನಿ. ಆದರೆ ಪರವಾಗಿಲ್ಲ, ಹಳ್ಳಿ ಹುಡುಗಿ ಆಗಿರೋದ್ರಿಂದ ಅಲ್ಪ ಸ್ವಲ್ಪ ಮಾತಾಡ್ತೀನಿ. ತುಂಬ ದಿನ ಆಯಿತು ಬೆಂಗಳೂರಿಗೆ ಬಂದು, ಹಳ್ಳಿ ಊರಿಗೆಲ್ಲ ತಿಂಗಳಲ್ಲಿ ಒಂದಿನ ಆ ಥರ ಎಲ್ಲ ಹೋಗಿ ಬರ್ತಿರ್ತೀನಿ. ಇವತ್ತು ಹೋಗಲಿಲ್ಲ. ಇವತ್ತು ನಮ್ಮಮ್ಮ ಮಟನ್ ಸಾರು ಮಾಡ್ತೀನಿ ಬನ್ನಿ ಅಂತ ಹೇಳಿದ್ದು, ಬಾ ಅಂತ. ಆದರೆ ಬಸ್ ಮಿಸ್ ಆಯಿತು, ಅದಕ್ಕೆ ವಾಪಸ್ ಬಂದುಬಿಟ್ಟೆ. ಅದಕ್ಕೆ ಫ್ರೆಂಡ್ಸ್ ಎಲ್ಲ ಜೊತೆಲ್ಲ ಸುತ್ತಾಡ್ಕೊಂಬಂದು ಇವತ್ತು ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಇವತ್ತು ಇಲ್ಲೇ ಎಗ್ ರೈಸು, ಫಿಶ್ಶು, ಕಬಾಬ್ ತಿಂತಿದ್ದೀನಿ. ಅವರೆಲ್ಲ ಫುಲ್ಲು ಸ್ಮೈಲ್ ಮಾಡ್ತಾಯಿದ್ದಾರೆ. ನೀನು ನನಗೀಗ ಪ್ಯಾಕ್ ಮಾಡ್ತಾರೆ ಇವರೆಲ್ಲ, ಇನ್ನು ಪ್ಯಾಕ್ ಮಾಡಿಕೊಡ್ತಾರೆ ನೋಡು. ಈ ಮತ್ತು ಈ ಅಂಗಡಿಯಲ್ಲಿ ಎಲ್ಲ ಕಬಾಬು, ಏನೇನೋ ಆಮ್ಲೆಟು, ಎಗ್ ರೈಸು, ಅನ್ನ ಸಾಂಬಾರು, ಬಿರಿಯಾನಿ, ಕಬಾಬು, ಮತ್ತು ಬೇರೆ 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 ಒಟ್ಟು ಚಿಕನ್ಗೆ ಸಂಬಂಧಪಟ್ಟಂತೆ ಎಲ್ಲ ಐಟಮ್ಸು ಸಿಗುತ್ತೆ. ಅಂದರೆ ತುಂಬ ಟೇಸ್ಟಿಯಾಗೂ ಸಹ ಮಾಡ್ತಾರೆ. ಹಾಗೆ ಅಂತೂ ಇಂತೂ ತೊಗೊಂಡು ಪಿ ಜಿಗೆ ಬಂದೆ. ಫಿಶ್ಶು, ಎಗ್ ರೈಸು, ಹಾಗೆ ಪ್ಲೇಟು ಸಹ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಬಾರ್ಸೋಣ, ತುಂಬ ಹಶ್ವಾಗಿದೆ ಫ್ರೆಂಡ್ಸ್, ಏನು ಮಾಡೋಣ. ಬೆಳಗ್ಗೆ ಸ್ವಲ್ಪ ತಿಂದಿದ್ದು, ಅದಾದಮೇಲೆ ತಿಂದಿರಲಿಲ್ಲ. ಆಮೇಲೆ ಮಧ್ಯಾಹ್ನ ಸ್ವಲ್ಪ ಊಟ ಮಾಡಿದೆ. ಇವಾಗಂತೂ ತುಂಬ ಹಶ್ವಾಗ್ಬಿಟ್ಟಿದೆ ಅಂತಲೂ ಹೇಳ್ತಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಫಿಶ್ಶು, ಎಗ್ ರೈಸು, ಕಬಾಬ್ ತುಂಬ ಟೇಸ್ಟಿಯಾಗೇ ಇದೆ. ಟೇಸ್ಟ್ ಮಾಡ್ತಾ ಹೋಗ್ತೀನಿ. ಪ್ರತಿ ಸಲ ನಾನು ತಿಂತೀನಿ, ಈ ಸಲನೂ ಟೇಸ್ಟ್ ಇರುತ್ತೆ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ.
ಓಕೆ, ತುಂಬ ಚೆನ್ನಾಗೇ ಇದೆ, ನನಗಿಷ್ಟ ಆಯಿತು ಎಗ್ ರೈಸು. ಆಗಲೇ ಕಬಾಬ್ ಟೆಸ್ಟ್ ಮಾಡ್ತಾ ಹೋಗ್ತೀನಿ, ಅದೇಗಿದೆ ಅಂತ ಗೊತ್ತಾಗುತ್ತೆ. ಎಗ್ ರೈಸ್ ಏನೋ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಫಿಶ್ಶು ಫಸ್ಟ್ ಟ್ರೈ ಮಾಡೋಣ. ಪ್ರತಿ ಸಲ ಫಿಶ್ ತರ್ತಾ ಇರ್ತೀನಿ, ಆವಾಗ ಚಪಾತಿ ಜೊತೆ ತಿಂತಿದ್ದೆ. ಈ ಸಲನೇ ರೈಸ್ ಜೊತೆ ತಿಂತಾ ಇರೋದು ಫಸ್ಟ್ ಟೈಮ್. ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಚಪಾತಿ ಮುದ್ದೆ ಜೊತೆ ಫಿಶ್ ತುಂಬ ಚೆನ್ನಾಗಿರುತ್ತೆ. ಅದು ಹೀಗೆ ಹೋಗೋಣ, ಒಂದು ಸಲ ಟೇಸ್ಟ್ ಮಾಡೋಣ ರೈಸ್ ಜೊತೆ ಹೇಗಿರುತ್ತೆ ಅಂತ. ಇವತ್ತು ಸ್ಪೆಷಲಾಗಿ ತಗೊಂಬಂದಿದ್ದೀನಿ, ತಿಂತಾಯಿದ್ದೀನಿ. ವಾ, ಓಕೆ, ತುಂಬ ಚೆನ್ನಾಗೇ ಇದೆ. ಇದ್ರ ಜೊತೆ ಈರುಳ್ಳಿ, ನಿಂಬೆಹಣ್ಣು ಕೊಟ್ಬಿಟ್ಟಿದ್ದಾರೆ. ನಾನು ನಿಂಬೆಹಣ್ಣು, ಈರುಳ್ಳಿ ಮತ್ತು ಚಟ್ನಿ ಕೊಟ್ಟವ್ರೆ, ಹಾಗೆಯೇ ಸಾಂಬಾರು ಸಹ ಕೊಟ್ಟವ್ರೆ ನನಗೆ. ಎಲ್ಲ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಹಶ್ವಾಗೋಗ್ಬಿಟ್ಟಿದೆ, ತಿಂತಾ ಇದ್ದೀನಿ. ಕಬಾಬು ಚೆನ್ನಾಗಿದೆ. ಬೆಂಗಳೂರು ಲೈಫ್ ಗೊತ್ತಲ್ವಾ, ಪಿ ಜಿ ಲೈಫು ಬೆಂಗಳೂರು. ಆದರೆ ಇದ್ರ ಜೊತೆ ನಾನು ಹಾಗೆ ಸ್ಪ್ರೈಟ್ ಸಹ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಊಟ ಮಾಡಿದ್ಮೇಲೆ ಕುಡಿಯೋಣ ಅಂತ. ಸ್ಪ್ರೈಟು ಕುಡಿದ್ರೆ ಚೆನ್ನಾಗಿರುತ್ತೆ ಹೆಲ್ತು ಅಂತ. ಅದೆಲ್ಲ ಜೀರ್ಣ ಆಗಬೇಕಲ್ಲ, ಅದಕ್ಕೆ. ಚೆನ್ನಾಗಿದೆ ಎಗ್ ರೈಸ್, ಚೆನ್ನಾಗಿದೆ. ವೇಸ್ಟ್ ಏನು ಅಮೌಂಟ್ ಏನು ವೇಸ್ಟ್ ಇಲ್ಲ. ಎಗ್ ರೈಸ್ ಮೂವತ್ತು ರೂಪಾಯಿ, ಕಬಾಬು ಟ್ವೆಂಟಿ, ಹಾಂ ಒಟ್ಟು ಫಿಫ್ಟಿ ರುಪೀಸ್. ಅವ್ರು ಹಾಗೆ ಹಾಕಿದ್ದು ಫಿಫ್ಟಿ ರುಪೀಸು. ಫಿಫ್ಟಿ ಹಂಡ್ರೆಡ್ ರುಪೀಸಲ್ಲಿ ಸಿಕ್ಕಾಪಟ್ಟೆ ಫಿಶ್ಶು, ಎಗ್ ರೈಸು, ಕಬಾಬು, ಹಾಗೆ ಸಾಂಬಾರು ಸಹ ಕೊಟ್ಟಿದ್ದಾರೆ ಇದ್ರ ಜೊತೆ. ಚೆನ್ನಾಗಿ ತಿಂತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇನ್ನು ಬೆಂಗಳೂರು ಲೈಫ್ ಹೇಳೋದಾದರೆ, ಊರು ಬಿಟ್ಟು ಬಂದಿರ್ತೀವಿ, ಇಲ್ಲೇ ಪಿ ಜಿಯಲ್ಲಿದ್ದೀನಿ. ಮಳೆ ಬಂದ್ರಂತೂ ಬೆಂಗಳೂರು ಗಜ ಬಿಜಿ ಗಜ ಬಿಜಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು, ತುಂಬ ಕಿರಿಕಿರಿ ಕಿರಿ ಆಗ್ತಾ ಇರುತ್ತೆ ಅಂತಲೂ ಹೇಳ್ಬೋದು. ಆದರೂ ಲೈಫ್ ಕೊಟ್ಟಿರೋದು ಬೆಂಗಳೂರೇ. ಆದರೆ ಓಡಾಡೋಕ್ಕೆಲ್ಲ ತ್ಯಾವ ಜಾಸ್ತಿ ಆಗಿರುತ್ತೆ, ಕೆಸರೆಲ್ಲ ಇರುತ್ತೆ, ಎಲ್ಲ ಮೋರಿಗಳೆಲ್ಲ ತುಂಬಿರ್ತವೆ ಮಳೆ ನೀರಿಂದ, ಅಲ್ಲಿ ಟ್ರಾಫಿಕ್ ಜಾಮು, ಓಡಾಡೋಕ್ಕೆ ತುಂಬ ಕಷ್ಟ ಸ್ವಲ್ಪ ಮಳೆ ಬಂದರೆ. ಮಳೆ ಬಂತು ಅಂದರೆ ಬೆಂಗಳೂರು ಟ್ರಾಫಿಕ್ ಜಾಮ್. ಇನ್ನು ಮಿಕ್ಕಿದ ಟೈಮೆಲ್ಲ ಫ್ರೀ ಇರುತ್ತೆ. ಇನ್ನು ಆಫೀಸ್ ಹೋಗೋ ಟೈಮಲ್ಲಿ ಸಂಜೆ ಮಾತ್ರ ಸ್ವಲ್ಪ ಸ್ವಲ್ಪ ಹೆಬ್ಬಾಳ ಫ್ಲೈಓವರ್ ಹಂಗೆ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗುತ್ತೆ. ಇನ್ನು ಮಾರ್ಕೆಟ್ ಕಡೆ, ಬೊಮ್ಮನಹಳ್ಳಿ ಅವಂತಲೂ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಓಡಾಡೋಕ್ಕೆ ಆಗಲ್ಲ, ಅಷ್ಟೊಂದು ಟ್ರಾಫಿಕ್ ಇರುತ್ತೆ. ಏನು ಮಾಡೋಕ್ಕಾಗಲ್ಲ ಲೈಫು. ಕೊನೆಗೂ ಅಂತೂ ಇಂತೂ ಊಟ ಮಾಡಿ ಮುಗಿಸ್ದೆ. ಆದರೆ ತುಂಬ ಕೊಟ್ಬಿಟ್ಟಿದ್ರು ನನಗೆ, ಹೊಟ್ಟೆ ತುಂಬಿತು. ಆದರೆ ಮಿಕ್ಕಿಬಿಟ್ಟಿದೆ, ರೈಸ್ ಮಿಕ್ಕಿದೆ, ಕಬಾಬು ಮಿಕ್ಕಿದೆ, ಸಾಂಬಾರು ಮಿಕ್ಕಿದೆ, ಎಲ್ಲನೂ ಮಿಕ್ಕೋಗ್ಬಿಟ್ಟಿದೆ. ನಾನು ತಿನ್ನಲ್ಲ ಜಾಸ್ತಿ, ಆದರೂ ರೈಸ್ ಚೆಲ್ಲಕ್ಕೆ ಇಷ್ಟ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ತುಂಬ ಮಿಕ್ಕಿ ಬಿಡ್ತಲ್ಲ, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಾನು ಹಾಫೇ ತೊಗೊಂಬಂದಿದ್ದು, ಆದರೂ ಇನ್ನೂ ತಿನ್ನೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕಬಾಬ್.